ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಏಪ್ರಿಲ್ ತಿಂಗಳು ಅಮೃತಸರದ ಸ್ವರ್ಣ ಮಂದಿರ ಮತ್ತೊಮ್ಮೆ ಭಯೋತ್ಪಾದಕರ ಅಧೀನವಾಗಿ ಹೋಗಿಬಿಡುತ್ತದೆ. ಖಾಲಿಸ್ತಾನಕ್ಕಾಗಿ ಹೋರಾಟ ನಡೆಸುತ್ತಿದ್ದ ಉಗ್ರಗಾಮಿಗಳ ಗುಂಪು ಸ್ವರ್ಣ ಮಂದಿರದ ಮೂಲೆ ಮೂಲೆಗಳನ್ನು ಅತಿಕ್ರಮಿಸಿಕೊಂಡು ಬಿಡುತ್ತದೆ. ಇವರ ಚಟುವಟಿಕೆಗಳಿಗೆಲ್ಲ ಸ್ವರ್ಣ ಮಂದಿರವೇ ಮುಖ್ಯಾಲಯ. ಸೈಕಲ್ ರಿಕ್ಷಾ ಚಾಲಕನೊಬ್ಬ ಮಂದಿರದ ಆಸುಪಾಸಿನಲ್ಲಿ ಅನುಮಾನಾಸ್ಪದವಾಗಿ ಓಡಾಡಿಕೊಂಡಿದ್ದರಿಂದ ಉಗ್ರಗಾಮಿಗಳು ಅವನನ್ನ ಮಂದಿರದೊಳಗೆ ಕರೆದುಕೊಂಡು ಹೋಗಿ ವಿಚಾರಣೆಗೆ ಒಳಪಡಿಸುತ್ತಾರೆ. ಆಗ ಗೊತ್ತಾಗುತ್ತದೆ ಇವನೊಬ್ಬ ಪಾಕಿಸ್ತಾನಿ ಐಎಸ್ಐ ಏಜೆಂಟ್ ಎಂದು. ನಾನು ನಿಮಗೆ ಸಹಾಯ ಮಾಡಬಲ್ಲೆ ಎಂಬ ಆಶ್ವಾಸನೆ ಸಿಕ್ಕ ನಂತರ ಅವನನ್ನ ಸ್ವರ್ಣ ಮಂದಿರದ ಆವರಣದಲ್ಲೆಲ್ಲ ಮುಕ್ತವಾಗಿ ಓಡಾಡಲು ಬಿಡುತ್ತಾರೆ. ಕೆಲವೇ ದಿನಗಳಲ್ಲಿ ಉಗ್ರಗಾಮಿಗಳ ಆಪ್ತನಾಗಿ ಬಿಡುತ್ತಾನೆ. ಆದರೆ ಮೇ ತಿಂಗಳ ಒಂಬತ್ತನೇ ತಾರೀಕು ಎನ್ಎಸ್ಜಿಯವರು ನಡೆಸಿದ ಒಂದು ಬೃಹತ್ ಕಾರ್ಯಾಚರಣೆಯಲ್ಲಿ ಈ ಉಗ್ರರನ್ನ ಸದೆಬಡೆದು ಶರಣಾಗತರಾಗುವಂತೆ ಮಾಡಿ ಸ್ವರ್ಣ ಮಂದಿರವನ್ನ ಮುಕ್ತಗೊಳಿಸಲಾಗುತ್ತದೆ. ಈ ಆಪರೇಷನ್ ಬ್ಲ್ಯಾಕ್ ಥಂಡರ್ ಹೆಸರಿನ ಕಾರ್ಯಾಚರಣೆ ನಡೆಯುತ್ತಿರುವಾಗ ಪಾಕಿಸ್ತಾನಿ ಐಎಸ್ಐ ಏಜೆಂಟ್ ವೈರ್ಲೆಸ್ ಸೆಟ್ಟಿನ ಮೂಲಕ ಎನ್ಎಸ್ಜಿ ಕಮಾಂಡೋಗಳಿಗೆ ಮಂದಿರದೊಳಗೆ ಹೇಗೆ ಎಲ್ಲಿಗೆ ಬರಬೇಕೆಂಬ ಮಾರ್ಗದರ್ಶನವನ್ನ ಮಾಡುತ್ತಿರುತ್ತಾರೆ. ಅಸಲಿಗೆ ಇವರು ಭಾರತದ ಬೇಹುಗಾರಿಕೆ ಇಲಾಖೆಯ ಪೊಲೀಸ್ ಆಫೀಸರ್ ಎನ್ನುವುದು ಕೊನೆಯವರೆಗೂ ಗೊತ್ತಾಗೋದೇ ಇಲ್ಲ. ಉಗ್ರರಿಗೇ ಚಳ್ಳೆಹಣ್ಣು ತಿನ್ನಿಸಿದ ಈ ಚಾಣಾಕ್ಷನಿಗೆ ಭಾರತ ಸರ್ಕಾರ ಕೀರ್ತಿ ಚಕ್ರ ಪ್ರಶಸ್ತಿ ಕೊಟ್ಟು ಗೌರವಿಸುತ್ತದೆ. ಹಾಗಾದರೆ ಇವರಾರು ಗೊತ್ತೇ? ಈಗ ಬಹಳ ಚಾಲ್ತಿಯಲ್ಲಿರುವ ಪದ ಎಂದರೆ ಸರ್ಜಿಕಲ್ ಸ್ಟ್ರೈಕ್. ಹನ್ನೊಂದು ಜೂನ್ ಎರಡ್ ಸಾವಿರದ ಹದಿನೈದರಲ್ಲೂ ಇಂಥದೊಂದು ಕಾರ್ಯಾಚರಣೆ ಮಣಿಪುರ ಮತ್ತು ಮಯನ್ಮಾರ್ ಬಾರ್ಡರ್ನಲ್ಲಿ ನಡೆದಿದ್ದ ಸಂಗತಿ ಈಗ ಪಾಕಿಸ್ತಾನದಲ್ಲಿ ನಡೆದಷ್ಟು ಪ್ರಸಿದ್ಧಿಯಾಗಲಿಲ್ಲ. ಸುಮಾರು ಎಪ್ಪತ್ತು ಜನ ಭಾರತೀಯ ಕಮಾಂಡೋಗಳು ಮಯನ್ಮಾರ್ನ ಒಳಗೆ ನುಗ್ಗಿ ನಡೆಸಿದ ಈ ಕಾರ್ಯಾಚರಣೆಯಲ್ಲಿ ಮೂವತ್ತೆಂಟು ನಾಗಾ ಗೊರಿಲ್ಲಾಗಳನ್ನ ಕೊಂದು ಅವರ ಉಗ್ರ ಚಟುವಟಿಕೆಗಳನ್ನ ಕೊನೆಗೊಳಿಸಲಾಯಿತು. ಆಗಲೂ ಈ ಕೀರ್ತಿ ಚಕ್ರಧಾರಿ ಅಧಿಕಾರಿಯ ನಿರ್ದೇಶನದಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಯಾರಿರಬಹುದು ಈತ? ಇವರು ಏಳು ವರ್ಷ ವಿವಿಧ ವೇಷಧಾರಿಯಾಗಿ ಪಾಕಿಸ್ತಾನದಲ್ಲಿ ನೆಲೆಸಿರುತ್ತಾರೆ. ಬ್ರಾಹ್ಮಣರಾಗಿ ಹುಟ್ಟಿದ ಇವರು ಮುಸ್ಲಿಮರಂತೆ ಉದ್ದನೆ ಗಟ್ಟ ಬಿಟ್ಟುಕೊಂಡು ಪಾಕಿಸ್ತಾನದ ಮಸೀದಿಗಳಲ್ಲಿ ನಮಾಜು ಮಾಡುತ್ತಾರೆ. ಈ ಅವಧಿಯಲ್ಲೇ ದಾವೂದ್ ಇಬ್ರಾಹಿಂನನ್ನು ಭೇಟಿಯಾಗುವ ಪ್ಲಾನ್ ಸ್ವಲ್ಪದರಲ್ಲೇ ಕೈತಪ್ಪಿ ಹೋಗುತ್ತದೆ.
ತುಂಬಿದ ಕೊಡ ತುಳ್ಕೊಲ್ವಂತೆ, ಹಾಗೆ ಮಾಧ್ಯಮಗಳಲ್ಲಿ ಹೆಚ್ಚು ಕಾಣಿಸಿಕೊಳ್ಳದೆ ಸುತ್ತಲೂ ನಡೆಯುತ್ತಿರುವುದನ್ನೆಲ್ಲ ಹದ್ದಿನ ಕಣ್ಣುಗಳಿಂದ ಗಮನಿಸುತ್ತಾ ಚಿಕ್ಕ ಚಿಕ್ಕ ಮಾಹಿತಿಯನ್ನು ಕಲೆ ಹಾಕುತ್ತಾ ಸದಾ ತಮ್ಮ ಕೆಲಸದಲ್ಲೇ ತಲ್ಲೀನರಾಗಿರುವ ಒಬ್ಬ ದಕ್ಷ ಅಧಿಕಾರಿ ಇವರು. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಐಪಿಎಸ್ಗೆ ಸೇರ್ಪಡೆಯಾದ ಇವರು ಇಂಡಿಯಾದ ಜೇಮ್ಸ್ ಬಾಂಡ್ ಎಂದೇ ಬೇಹುಗಾರಿಕೆಯ ವಲಯದಲ್ಲಿ ಪ್ರಸಿದ್ಧಿಯಾಗಿರುತ್ತಾರೆ. ಎಂಬತ್ತರ ದಶಕದಲ್ಲಿ ಮಿಜೋರಾಂ ಇನ್ನೇನು ಭಾರತದಿಂದ ಬೇರ್ಪಟ್ಟೇ ಬಿಟ್ಟೀತು ಎನ್ನುವಷ್ಟು ಮಟ್ಟಿಗೆ ಬಂಡಾಯವೆದ್ದಿತ್ತು. ಆಗ ಇವರು ಭೂಗತರಾಗಿ ಮಿಜೋ ಬಂಡಾಯಕೋರರ ಜೊತೆ ಒಡನಾಟ ಬೆಳೆಸಿಕೊಂಡು ಒಬ್ಬೊಬ್ಬರನ್ನೇ ಬಂಡಾಯದಿಂದ ಹೊರಬರುವಂತೆ ಮಾಡಿದರು. ಹಾಗಾದರೆ ಯಾರಿರಬಹುದು? ಇನ್ಯಾರು? ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ತಾನೇ ಎಂದು ಈಗ ಎಲ್ಲರಿಗೂ ಹೇಳುತ್ತಾರೆ. ಆದರೆ ತಮ್ಮ ಮೂವತ್ತು ವರ್ಷಗಳ ಬೇಹುಗಾರಿಕೆಯ ವೃತ್ತಿಪರ ಜೀವನದಲ್ಲಿ ಹೀಗೆ ಹಲವಾರು ರೋಚಕ ರಹಸ್ಯಮಯ ಘಟನೆಗಳು ನಡೆದಾಗ ಈ ಸಾಹಸಗಳ ರೂವಾರಿ ಇವರೇ ಎಂದು ಕೆಲವೇ ಕೆಲವರಿಗೆ ಮಾತ್ರ ಗೊತ್ತಿತ್ತು. ಹಿನ್ನೆಲೆಯಲ್ಲೇ ಉಳಿದು ಬಿಡುತ್ತಿದ್ದರು ಅಜಿತ್ ದೋವಲ್. ಒಂದೊಂದೇ ಸಾಹಸಕ್ಕೆ ಸ್ಕೆಚ್ ಹಾಕುತ್ತಾ ಭಾರತದ ಜೇಮ್ಸ್ ಬಾಂಡ್ ಅಂತಲೇ ಖ್ಯಾತಿ ಗಳಿಸಿದರು ಅಜಿತ್ ದೋವಲ್ ರವರು. ತೀರಾ ಸರಳ ವ್ಯಕ್ತಿಯಾದ ಅಜಿತ್ ದೋವಲ್ ರವರ ಗಂಭೀರ ಮುಖದ ಹಿಂದೆ ಅದೆಷ್ಟೋ ನಿಗೂಢ ಸಾಹಸಮಯ ಮುಖಗಳಿವೆ. ಇವರ ಬಗೆಗಿನ ಚರ್ಚೆ ಭಾರತ ಮಾಧ್ಯಮಗಳಿಗಿಂತ ಪಾಕಿಸ್ತಾನದ ಮಾಧ್ಯಮಗಳಲ್ಲಿ, ಅಲ್ಲಿಯ ರಕ್ಷಣಾ ವಲಯಗಳಲ್ಲಿಯೇ ಹೆಚ್ಚಾಗಿರುತ್ತದೆ. ಇನ್ನೇನ್ ಕಾದಿದ್ಯೋ ಎಂದು ಮಧ್ಯರಾತ್ರಿಯ ನಿದ್ದೆಯಲ್ಲಿಯೂ ಚಡಪಡಿಸುತ್ತದೆ ಪಾಕಿಸ್ತಾನ. ಪಾಕಿಸ್ತಾನದಲ್ಲಿರುವ ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಬಗ್ಗೆ ಪಾಕಿಸ್ತಾನದ ಸೈನ್ಯಕ್ಕೆ ಗೊತ್ತಿರದ ಕೆಲವು ವಿಚಾರಗಳು ಅಜಿತ್ ದೋವಲ್ ಅವರಿಗೆ ತಿಳಿದಿರುತ್ತದೆ. ಹದಿನೆಂಟು ಸೆಪ್ಟೆಂಬರ್ ಎರಡ್ ಸಾವಿರದ ಹದಿನಾರು ಬೆಳ್ಳಂ ಬೆಳಗ್ಗೆ ಕಾಶ್ಮೀರದ ಉರಿ ಪ್ರಾಂತ್ಯದ ಸೈನ್ಯದ ಮುಖ್ಯಾಲಯದ ಮೇಲೆ ನಡೆದ ಭಯೋತ್ಪಾದಕರ ದಾಳಿಯಲ್ಲಿ ಹದಿನೆಂಟು ಜನ ನಮ್ಮ ಸೈನಿಕರು ಹತರಾಗಿ ಹೋಗುತ್ತಾರೆ. ಇದಕ್ಕೆ ಪ್ರತೀಕಾರವಾಗಿ ಹತ್ತು ದಿನಗಳಲ್ಲೇ ಭಾರತೀಯ ಕಮಾಂಡೋಗಳು ಪಾಕಿಸ್ತಾನದ ಗಡಿಯೊಳಕ್ಕೆ ನುಗ್ಗಿ ಭಯೋತ್ಪಾದಕರ ಲಾಂಚ್ ಪ್ಯಾಡ್ಗಳನ್ನು ನಾಶ ಮಾಡಿ ಸುಮಾರು ಎಂಬತ್ತು ಭಯೋತ್ಪಾದಕರನ್ನ ಹತ ಮಾಡಿ ನಮ್ಮ ಕಮಾಂಡೋಗಳು ಸುರಕ್ಷಿತವಾಗಿ ಮರಳುವಂತೆ ಮಾಡಿರುತ್ತಾರೆ. ಈ ಕಾರ್ಯಾಚರಣೆಯ ರೂಪುರೇಷೆಗಳನ್ನ ದೋವಲ್ರವರ ನಿರ್ದೇಶನದಲ್ಲೇ ರಚಿಸಲಾಗಿರುತ್ತದೆ.
ಇಪ್ಪತ್ತು ಜನವರಿ ಸಾವಿರದ ಒಂಬೈನೂರ ನಲವತ್ತೈದರಂದು ಇವರು ಹುಟ್ಟಿದ್ದು. ಈಗಿನ ಉತ್ತರಾಖಂಡದ ಪೌರಿ ಗಢ್ವಾಲ್ ಪ್ರಾಂತ್ಯದ ಒಂದು ಪುಟ್ಟ ಹಳ್ಳಿ. ಇವರ ತಂದೆ ಮೇಜರ್ ಜಿಎಲ್ ದೋವಲ್ ಸೈನ್ಯದಲ್ಲಿ ಸೇವೆ ಸಲ್ಲಿಸಿದವರು. ಏಳನೇ ತರಗತಿಯಿಂದ ಇವರ ವಿದ್ಯಾಭ್ಯಾಸ ರಾಜಸ್ಥಾನದ ಅಜ್ಮೇರಿನ ಮಿಲಿಟರಿ ಸ್ಕೂಲ್ನಲ್ಲಿ ನಡೆಯುತ್ತದೆ. ಚಿಕ್ಕಂದಿನಿಂದಲೇ ದೈವಭಕ್ತಿ, ದೇಶಭಕ್ತಿಗಳನ್ನ ಮೈಗೂಡಿಸಿಕೊಂಡೇ ಬೆಳೆಯುತ್ತಾರೆ. ಸ್ವಾಮಿ ವಿವೇಕಾನಂದರ ಕೃತಿಗಳು ಇವರ ಮನಸ್ಸಿನ ಮೇಲೆ ಗಾಢ ಪರಿಣಾಮ ಬೀರುತ್ತವೆ. ಆಗ್ರಾದ ಕಾಲೇಜಿನಲ್ಲಿ ಎಕನಾಮಿಕ್ಸ್ನಲ್ಲಿ ಮಾಸ್ಟರ್ಸ್ ಪದವಿಗಾಗಿ ವ್ಯಾಸಂಗ ಮಾಡುತ್ತಿದ್ದ ಸಮಯದಲ್ಲೇ ಮುಂದೆ ತಾನು ಪೊಲೀಸ್ ಅಧಿಕಾರಿಯಾಗಬೇಕು ಎಂದು ಬಹಳ ಸ್ಪಷ್ಟವಾಗಿ ನಿರ್ಧರಿಸಿಬಿಟ್ಟಿರುತ್ತಾರೆ. ಎಕನಾಮಿಕ್ಸ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದ ನಂತರ ಸಾವಿರದ ಒಂಬೈನೂರ ಅರವತ್ತೆಂಟು ಬ್ಯಾಚ್ನ ಐಪಿಎಸ್ ಆಫೀಸರ್ ಆಗಿ ತಮ್ಮ ಕನಸನ್ನು ನನಸಾಗಿಸಿಕೊಳ್ಳುತ್ತಾರೆ. ಪೊಲೀಸ್ ತರಬೇತಿ ಮುಗಿಸಿದ ನಂತರ ಇವರಿಗೆ ಕೇರಳದ ಕಾಡರ್ ದೊರೆಯುತ್ತದೆ. ಮಲಪ್ಪುರಂ ಜಿಲ್ಲೆಯ ಸಹಾಯಕ ಸೂಪರಿಂಟೆಂಡೆಂಟ್ ಪೊಲೀಸ್ ಆಗಿ ನೇಮಕಗೊಳ್ಳುತ್ತಾರೆ. ಆಗ ಅಲ್ಲಿನ ಹಿಂದೂ ಮುಸ್ಲಿಂ ಗಲಭೆ ತಾರಕಕ್ಕೇರಿದ ಸಮಯವದು. ಕೇವಲ ಮೂರು ವರ್ಷಗಳ ಸೇವಾವಧಿಯಲ್ಲಿ ಈ ಗಲಭೆಯನ್ನು ಯಶಸ್ವಿಯಾಗಿ ಸಂಧಾನದ ಮೂಲಕ ಪರಿಹರಿಸಿದರು ಎನ್ನುವ ಸುದ್ದಿ ದೆಹಲಿಯವರೆಗೂ ತಲುಪುತ್ತದೆ. ಪ್ರಚಾರಗಳು, ಮಾಧ್ಯಮಗಳಿಂದ ದೂರವಿದ್ದುಕೊಂಡೇ ತಮ್ಮ ಕೆಲಸವನ್ನು ಕಾಯ ವಾಚ ಮನಸ ನಿರ್ವಹಿಸುತ್ತಾರೆ. ಇವರೊಬ್ಬ ಸಂಧಾನ ಪ್ರವೀಣರೆನ್ನಬಹುದು. ವಿಮಾನ ಅಪಹರಣ ಮಾಡಿದ ಭಯೋತ್ಪಾದಕರಿರಲಿ, ಭೂಗತ ಪಾಪಿಗಳಿರಲಿ, ಬಂಡಾಯಕೋರರಿರಲಿ, ಪ್ರತ್ಯೇಕತಾವಾದಿಗಳಾಗಿರಲಿ, ತಬ್ಲೀಗ್ ಜಮಾತ್ನವರಾಗಿರಲಿ, ಇವರೆಲ್ಲರನ್ನೂ ಮುಂದೆ ಕೂಡಿಸಿಕೊಂಡು ಹ್ಞೂ ಏನಪ್ಪಾ ನಿನ್ ಕತೆ ಎನ್ನುವ ಛಾತಿ ಇದ್ರೆ ಅದು ಅಜಿತ್ ದೋವಲ್ರಿಗೆ ಮಾತ್ರ. ಇವರ ತೀಕ್ಷ್ಣ ಗ್ರಹಿಕೆಯ ಕ್ಷಿಪ್ರ ವೇಗದ ಕಾರ್ಯಾಚರಣೆಗಳ ಶೈಲಿ ಇವರಿಗೆ ಪದಕ ಪಾರಿತೋಷಕಗಳ ಸರಮಾಲೆಯನ್ನೇ ತಂದುಕೊಡುತ್ತದೆ. ಆದರೆ ಅವನ್ನೆಲ್ಲ ಬಹು ಲಘುವಾಗಿ ಧರಿಸಿಕೊಂಡಿರುತ್ತಾರೆ. ಭಾರತ ಸರ್ಕಾರ ಇವರಿಗೆ ಕೀರ್ತಿ ಚಕ್ರದಿಂದ ಗೌರವಿಸಿದರೆ ಇವರ ಅಭಿಮಾನಿಗಳು ಭಾರತದ ಜೇಮ್ಸ್ ಬಾಂಡ್, ಆಧುನಿಕ ಚಾಣಕ್ಯ ಎಂದು ಕರೆಯುವುದರಲ್ಲೇ ಆನಂದ ಪಡುತ್ತಾರೆ. ದೇಶದ ಭದ್ರತಾ ನೀತಿ ಮತ್ತು ವಿದೇಶಾಂಗ ನೀತಿಯನ್ನು ರೂಪಿಸಲು ಇವರ ಮಾರ್ಗದರ್ಶನ ದೇಶಕ್ಕೆ ಅತ್ಯವಶ್ಯಕ. ಈಗಲೂ ತಮ್ಮ ಎಪ್ಪತ್ತೇಳನೆಯ ವಯಸ್ಸಿನಲ್ಲೂ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢವಾಗಿರುವ ಇವರನ್ನು ಆ ಭಗವಂತ ಇವರಿಗೆ ದೀರ್ಘಾಯುಷ್ಯ ದಯಪಾಲಿಸಲಿ ಎಂಬ ಪ್ರಾರ್ಥನೆ.
ಒಮ್ಮೆ ಅಜಿತ್ ದೋವಲ್ ರವರು ಪ್ರಧಾನಮಂತ್ರಿಗಳಾದ ಮೋದಿರವರ ಬಳಿಗೆ ಹೋಗಿ, ನನಗೆ ನಿವೃತ್ತಿ ನೀಡಿ, ನಾನು ವಿಶ್ರಮಿಸುತ್ತೇನೆ, ನನಗೀಗಾಗಲೇ ಎಪ್ಪತ್ತೊಂಬತ್ತು ವರ್ಷ. ಅದಕ್ಕೆ ಮೋದಿಯವರು, ಇಲ್ಲ, ಇನ್ನು ಐದು ವರ್ಷ ಸೇವೆ ಮುಂದುವರಿಸಿ, ದೇಶದ ಸುರಕ್ಷತೆಗೆ ನಿಮ್ಮ ಅವಶ್ಯಕತೆ ಇದೆ. ಹಾಗಾಗಿ ಅಜಿತ್ ದೋವಲ್ ಅವರು ಇನ್ನು ಐದು ವರ್ಷ ರಾಷ್ಟ್ರೀಯ ರಕ್ಷಣಾ ಸಲಹೆಗಾರರಾಗಿ ಮುಂದುವರಿಯಲಿದ್ದಾರೆ.